ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಪ್ರೇಮ ಅವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ ಬನ್ನಿ ಏನು ಹೇಳಿದ್ದಾರೆ ಕೇಳೋಣ ನನ್ನ ಹೆಸರು ಪ್ರೇಮ ಜಯಸ್ವಾಮಿ ಉಷ್ಣಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀನಿ ಇದಕ್ಕೆ ಕಾರಣಕರ್ತರಾದ ಸಿ ಎಂ ಸಾಹೇಬ್ ಡಿ ಕೆ ಶಿವಕುಮಾರ್ ಸಾಹೇಬ್ರು ಹಾಗೂ ಡಿ ಕೆ ಸುರೇಶ್ ಅವರು ಹಾಗೂ ಎಮ್ ಎಲ್ ಸಿ ರವಿ ಅವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು ಹಾಗೂ ಮುಖ ಗ್ರಾಮ ಪಂಚಾಯಿತಿಯ ಮುಖಂಡರಾದ ಸದಸ್ಯರೆಲ್ಲರೂ ಕಾರ್ಯಕರ್ತರಿಗೆ ನನ್ನ ಅಭಿನಂದನೆಗಳು ಮೇಡಮ್ ನೀವು ನಾಲ್ಕು ವರ್ಷ ಸದಸ್ಯರಾಗಿದ್ದೀರಾ ಆ ವದಿನಲ್ಲಿ ಏನೇನು ಕೆಲಸ ಮಾಡಿಸಿದ್ದೀರಾ ಸರ್ ನಾವು ನಾಲೆ ಕೆಲಸಗಳನ್ನ ಮಾಡಿಸಿದ್ದೀವಿ ಬದು ನಿರ್ಮಾಣ ಮಾಡಿದ್ದೀವಿ ಮೋರಿ ಕೆಲಸಗಳು ಚರಂಡಿ ಡ್ರೈನೇಜು ಎಲ್ಲ ಕೆಲಸಗಳನ್ನೂ ನಾವು ಕೃಷಿ ಇಲಾಖೆಗೆ ಒಳ್ಳೆಯ ಒತ್ತು ಕೊಟ್ಟಿದ್ದೀವಿ ಆಮೇಲೆ ಇದು ಸನ್ಮಾನ ಇದು ಸ್ಮಶಾನ ಕೆಲಸಗಳನ್ನ ನಾವು ಮಾಡಿದ್ದು ಮಾಡಿಸಿದ್ದೀವಿ ಎಲ್ಲ ಕೆಲಸಗಳನ್ನ ನಾವು ಆದಷ್ಟು ಮಾಡಿದ್ದೀವಿ ಮೂಲಭೂತವಾಗಿ ಏನಾದರೂ ಸಮಸ್ಯೆ ಇದೆ ನಿಮ್ಮ ಪಂಚಾಯತ್ ನಿಮ್ಮ ವ್ಯಾಪ್ತಿನಲ್ಲಿ ನಮ್ಮ ವ್ಯಾಪ್ತಿನಲ್ಲಿ ಪಂಚಾಯಿತಿನಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲ ಸರ್ ಎಲ್ಲ ಕೆಲಸಗಳು ನಿರಾಕವಾಗಿ ನಡ್ಕೊಂಡು ಹೋಗ್ತಾ ಇದೆ ಸರ್ ಹೌದಾ ಆವಾಗ ನಮ್ಮ ಶಾಸಕರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ನಮ್ಮ ಶಾಸಕರು ಕನಕಪುರ ತಾಲೂಕದಲ್ಲಿ ತುಂಬ ಡಿ ಸಿ ಎಂ ಸಾಹೇಬ್ರಾಗ್ಲಿ ಡಿ ಕೆ ಸುರೇಶ್ ಸಾಹೇಬ್ರಾಗ್ಲಿ ಕನಕಪುರನ ತುಂಬ ಅಭಿವೃದ್ಧಿ ಮಾಡಿದ್ದಾರೆ ಅವರ ಅಭಿವೃದ್ಧಿ ಮಾಡಿರೋ ನೋಡಿ ನಮಗೆ ತುಂಬ ಹೆಮ್ಮೆ ಆಗುತ್ತೆ ಅವ್ರನ್ನ ಅವ್ರು ಮಾಡಿರೋ ಕೆಲಸಗಳನ್ನ ನಾವು ಇನ್ನು ಮುಂದುವರಿಸ್ಕೊಂಡು ಅವ್ರ ಸಹಕಾರದಿಂದ ನಮ್ಮ ಮುಖಂಡರುಗಳ ಸಹಕಾರದಿಂದ ನಮ್ಮ ಪಿಡಿ ವಾಸ ಸಹಕಾರದಿಂದ ನಾವು ಇನ್ನು ನಮ್ಮ ಗ್ರಾಮ ಪಂಚಾಯಿತಿನ ಅಭಿವೃದ್ಧಿ ಮಾಡಬೇಕು ಅಂತ ಅನ್ಕೊಂಡು ಮೇಡಮ್ ನಿಮ್ಮ ಪಿಡಿಒ ಅವರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನಮ್ಮ ಓ ಸರ್ ತುಂಬ ನಮಗೆಲ್ಲ ಕೆಲಸಗಳಿಗೂ ಅವರು ಒತ್ತು ಕೊಡ್ತಾರೆ ಸಹಕಾರ ಕೊಡ್ತಾರೆ ಏನು ಮಾಡಿದ್ರು ಅವರು ಅವ್ರ ಸಹಕಾರದಿಂದ ನಾವು ಎಲ್ಲ ಕೆಲಸಗಳ್ನ ಚೆನ್ನಾಗಿ ಮಾಡ್ತೀವಿ ಮೇಡಮ್ ನೀವು ಇವಾಗ ಅಧ್ಯಕ್ಷರಾಗಿದ್ದೀರಾ ಮುಂದಿನ ಯೋಜನೆಗಳು ಏನಿದೆ ಮುಂದಿನ ಯೋಜನೆಗಳು ನಮ್ಮ ಗ್ರಾಮ ಪಂಚಾಯತಿಲಿ ಯಾವ್ದಾವ್ದು ಕಡೆ ಇನ್ನು ಮೋರಿಗಳು ಕೆ ಚರಂಡಿಗಳನ್ನ ಡ್ರೈನೇಜ್ಗಳನ್ನೆಲ್ಲ ನೀರು ನೀರಿನ ವ್ಯವಸ್ಥೆ ವಿದ್ಯುತ್ ವ್ಯವಸ್ಥೆ ಇನ್ನೂ ಏನೇನಿದೆ ಅದೆಲ್ಲ ನಾವು ಇನ್ನೂ ಮಾಡ್ಬೇಕು ಅಂದ್ಕೊಂಡಿದೀವಿ ಈಗ ಆಶ್ರಯ ಯೋಜನೆಗಳನ್ನ ನಮ್ಮ ಡಿ ಸಿ ಎಂ ಇವರು ಡಿ ಕೆ ಸುರೇಶ್ ಸರ್ ನಮ್ಗೆ ಮಾಡಿಕೊಡ್ತಾ ಇದ್ದಾರೆ ಅದೆಲ್ಲ ಇನ್ನು ನಾವು ಮಾಡ್ಬೇಕು ಅಂದ್ಕೊಂಡಿದ್ದೀವಿ ತಮಿಳುನಾಡು ಗಡಿ ಭಾಗದಲ್ಲಿರೋ ನಮ್ಮ ಹುಣ್ಣಳ್ಳಿ ಗ್ರಾಮವನ್ನು ನಾವು ಅವ್ರ ಮುಂದೆ ಇಟ್ಟಿದ್ದೀವಿ ನಮ್ದು ಇನ್ನೂ ರೋಡ್ಗಳೆಲ್ಲ ಇನ್ನೂ ಕಾಂಕ್ರೀಟ್ ರೋಡ್ಗಳನ್ನಾಗಿ ಮಾಡಬೇಕು ಅಂತ ನಾವು ಅವ್ರ ಹತ್ರ ಮಾತಾಡಿದ್ರು ಮೇಡಂ ಡಿ ಸಿ ಇವರು ಡಿ ಕೆ ಸುರೇಶ್ ಸರ್ ಮುಂದೆ ಇಟ್ಟಿದ್ದೀವಿ ಅವರು ಇದಕ್ಕೆ ಒಪ್ಕೊಂಡಿದ್ದಾರೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ ಇಷ್ಟಪಡ್ತಾರೆ ಮೇಡಮ್ ನಮಗೆಲ್ಲ ತುಂಬ ಖುಷಿ ಇದೆ ಸರ್ ನಮಗೆ ಕನಕಪುರ ತಾಲೂಕು ಅಂದ್ರೇ ತುಂಬ ಹೆಮ್ಮೆ ಇದೆ ಅವರ ಒಂದು ಸಹಕಾರದಿಂದ ನಾವ್ ಎಲ್ಲಾ ಏನೇ ಚೆನ್ನಾಗಿ ಸ್ಪಂದಿಸ್ತಾರೆ ಹೌದು ಎಲ್ಲಾ ಕೆಲಸಗಳ್ನು ನಾವ್ ಏನೇ ಕೇಳಕ್ ಹೋದ್ರು ಅವ್ರನ್ನ ಎಲ್ಲದಕ್ಕೂ ಸಮ್ಮತಿ ಕೊಡ್ತಾರ ಅಧ್ಯಕ್ಷರ ಮನೆಗೆ ಇಲ್ಲ ಏನಾದ್ರು ಮಾತಾಡುದ್ರ ಜೊತೆ ಅಧ್ಯಕ್ಷ ಆದ್ಮೇಲೆ ಹೋಗಿಲ್ಲ ಮೇಡಮ್ ಇನ್ನು ಮುಂದಕ್ಕೆ ಹೋದ್ಮೇಲೆ ಇವಾಗ ನಿಮ್ಮ ಅಧ್ಯಕ್ಷ ಅವ್ರಿ ಮುಂದೆ ಏನು ಮಾಡ್ಬೇಕು ಪಂಚಾಯತಿ ಆಪ್ತಿನ ನಮ್ಮ ಗ್ರಾಮ ಪಂಚಾಯಿತಿ ಪೂರ್ತಿ ವ್ಯಾಪ್ತಿಯನ್ನು ನಾವು ಗ್ರಾಮ ಮಾದರಿಯನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಸರ್ ಚೆನ್ನಾಗಿ ನಮ್ಮ ಗ್ರಾಮ ಅಂದ್ರೆ ಇಡೀ ಕನಕಪುರ ತಾಲೂಕಲ್ಲಿ ಮುಂಚಿನಹಳ್ಳಿ ಅನ್ನೋದನ್ನ ತೋರಿಸಬೇಕು ಆ ತರ ಸರ್ ಮೇಡಮ್ ಕುಡಿಯೋ ನೀರಿಗೆ ಏನಾದ್ರೂ ಸಮಸ್ಯೆ ಇದೆಯಾ ಇಲ್ಲ ಸರ್ ಕುಡಿಯೋ ನೀರಿಗೆ ಯಾವುದೇ ರೀತಿ ಯಾವ ತರನು ಯಾವ ಇಲ್ಲೂ ನಮ್ಗೆ ಸಮಸ್ಯೆ ನಿಮ್ಮ ಪ್ರಕಾರ ಇಲ್ಲಿ ಪಂಚಾಯತ್ ವ್ಯಾಪ್ತಿ ಏನು ತೊಂದರೆ ಇಲ್ಲ ಏನು ತೊಂದರೆ ಇಲ್ಲ